ನಮಸ್ಕಾರ ನನ್ನ ಕರ್ನಾಟಕದ ಸಮಸ್ತ ಶ್ರಮಜೀವಿಗಳಿಗೆ, ನಾನು ನಿಮ್ಮ ಕೆ ಸಲ್ಮಾನ್. ಇವತ್ತಿನ ಈ ಒಂದು ವಿಡಿಯೋ ಬಂದುಬಿಟ್ಟು ಯಾರೆಲ್ಲ ಬ್ಯಾಂಗ್ಳೂರಲ್ಲಿ, ಆಲ್ ಓವರ್ ಬ್ಯಾಂಗ್ಳೂರಲ್ಲಿ, ಒಂದು ವೇಳೆ ಬ್ಯಾಂಗ್ಳೂರಿಂದ ಹೊರಗಡೆ ಇದ್ದೀರಾ, ನೀವು ಒಂದು ವೇಳೆ ಡ್ರೈವಿಂಗ್ ಜಾಬ್ ಹುಡುಕ್ತಿದ್ದೀರಾ, ಅದರಲ್ಲೂ ಎಸ್ಪೆಷಲಿ ಕಾರ್ ಡ್ರೈವಿಂಗ್ ಜಾಬ್ ಬಗ್ಗೆ ನೀವು ಹುಡುಕ್ತಿದ್ದೀರಾ ಅಂತ ಹೇಳಿದರೆ, ಸೊ ಈ ಒಂದು ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಸ್ಕಿಪ್ ಮಾಡಿದರೆ ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಹತ್ರ ಟೈಮ್ ಇದ್ದರೆ ಮಾತ್ರ ಈ ಒಂದು ವಿಡಿಯೋ ನೋಡಿ, ಟೈಮ್ ಇಲ್ಲ ಅಂದರೆ ಪ್ಲೀಸ್ ಈ ಒಂದು ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಹತ್ರ ಯಾವಾಗ ಟೈಮ್ ಇರುತ್ತೋ ಅದಾದಮೇಲೆ ಈ ಒಂದು ವಿಡಿಯೋನ ನೋಡಿ. ಏನಿದು ವರ್ಕು ಅಂತ ಹೇಳೋದಾದರೆ, ಕಂಪ್ನಿ ನೇಮ್ ಬಂದುಬಿಟ್ಟು ಎವರೆಸ್ಟ್ ಫ್ಲೀಟ್ ಅಂತ ಹೇಳಿ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಇವರು ಆಲ್ ಓವರ್ ಬ್ಯಾಂಗ್ಳೂರಲ್ಲಿ ನೀವು ಯಾವುದೇ ಲೊಕೇಶನಲ್ಲಿ ಇದ್ದೀರಾ ಅಂತ ಹೇಳಿದರೆ ನಿಮಗೆ ಕಾರ್ನ ರೆಂಟ್ ಕೊಡ್ತಾರೆ. Twenty four into seven car ನಿಮ್ಮ ಹತ್ರನೇ ಇರುತ್ತೆ. ಸೊ ಕಾರ್ನ ಕೊಟ್ಟು ಊಬರನ್ನು ಅಟ್ಯಾಚ್ ಮಾಡಿ ಕೊಡ್ತಾರೆ, ಇವ್ರ ಕಡೆಯಿಂದನೇ I D ಮಾಡ್ತಾರೆ. ಸೊ ಊಬರಲ್ಲಿ ಡ್ಯೂಟಿ ಬೀಳುತ್ತೆ ಅನ್ನೋದಾದರೆ ಎಸ್, ಡ್ಯೂಟಿ ಬೀಳುತ್ತೆ. ಯಾಕಂದರೆ ಇವ್ರು ನಿಮಗೆ ಕೊಡ್ತಾರೆ ಬಂದುಬಿಟ್ಟು ಕಾರ್ಪೊರೇಟ್ I D. Corporate I ಡಿಗೆ ಫಸ್ಟು ಆರ್ಡರ್ಸ್ ಬೀಳುತ್ತೆ, ತದನಂತರ ಯಾರು ಪರ್ಸನಲ್ ಕಾರ್ ಯೂಸ್ ಮಾಡ್ತಿದ್ದಾರೆ. ಸೊ ಸೊ ಇವಾಗ ನಾನು ಇನ್ಫಾರ್ಮೇಷನ್ ಕೊಡೋದಾದರೆ, ಈ ಕಂಪ್ನಿಲಿ ಬಂದುಬಿಟ್ಟು ರೆಂಟಲ್ ಕಾರ್ ಅಂತ ಹೇಳಿದರೆ ಸಿ ಎನ್ ಜಿ ಕಾರ್ ಇದೆ, ಆ್ಯಂಡ್ ಅದು ಬಿಟ್ಟರೆ ಎಲೆಕ್ಟ್ರಿಕಲ್ ಇದೆ. ಸೊ ಸಿ ಎನ್ ಜಿಲಿ ಬಂದುಬಿಟ್ಟು ಪೆಟ್ರೋಲ್ ವೇರಿಯಂಟು ಕೂಡ ಇದೆ. ಸೊ ಇಲ್ಲಿ ಬಂದುಬಿಟ್ಟು ನಿಮಗೆ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಏನು ಹೊಸದಾಗಿ ಮಾಡಲು ಬಂದಿದೆ, ಸೊ ಎಲ್ಲ ಥರದ ಕಾರ್ ಸಿಗುತ್ತೆ. ಓಕೆ, ಸೊ ಎಲೆಕ್ಟ್ರಿಕಲಲ್ಲಿ ಮಾಡೋದಾದರೆ ನೀವು ಬಂದುಬಿಟ್ಟು ಟಾಟಾ ಇದೆ ಆ್ಯಂಡ್ ಎಮ್ ಜಿ ಕನೆಕ್ಟ್ ಇದೆ. ಆ್ಯಂಡ್ ಸಿ ಎನ್ ಜಿಲಿ ನಾನು ಮಾಡ್ತೀನಿ ಅನ್ನೋದಾದರೆ ವ್ಯಾಗ್ನರ್ ಇದೆ, ಸ್ವಿಫ್ಟ್ ಡಿಸೈರ್ ಇದೆ, ಓಕೆ, ಸೊ ಎಸ್ಪ್ರೆಸ್ಸೋ ಇದೆ. ಇದನ್ನು ಬಿಟ್ಟರೆ ಇನ್ನೂ ಬಹಳಷ್ಟು ವೇರಿಯಂಟ್ ಇದೆ, ಅಂದರೆ ಬಹಳಷ್ಟು ಟೈಪ್ ವೆಹಿಕಲ್ಸ್ನ ಅವ್ರು ಪ್ರೊವೈಡ್ ಮಾಡ್ತಾರೆ. ಸೊ ನಿಮ್ಗೆ ಯಾವ್ದು ಇಷ್ಟನೋ ಅಲ್ಲಿ ಬಂದುಬಿಟ್ಟು ಫಸ್ಟು ಸೆಲೆಕ್ಟ್ ಮಾಡಿಕೊಂಡು ಟೆಸ್ಟ್ ಡ್ರೈವ್ ಮಾಡಿಕೊಂಡು, ಸೊ ಊಬರ್ I D ಹಿಂದೆ ಇತ್ತಾ ಅಥವಾ ಏನಾದ್ರು ಇದೆ ಇಶ್ಯೂ ಎಲ್ಲ ಚೆಕ್ ಮಾಡ್ತಾರೆ. ಅದು ಆದಮೇಲೆ ಇವರು ನಿಮಗೆ ಕಾರ್ನ ಪ್ರೊವೈಡ್ ಮಾಡೋದು. ಈ ಒಂದು ಕಂಪ್ನಿನ ನೀವು ಜಾಯ್ನ್ ಆಗಬೇಕಂತ ಹೇಳಿದರೆ, ಒಂದು ವೇಳೆ ನೀವು ಸಿ ಎನ್ ಜಿ ತಗೊಳ್ತೀರಾ ಅಂತ ಹೇಳಿದರೆ ಮಿನಿಮಮ್ ಸೆಕ್ಯೂರಿಟಿ ಡೆಪಾಸಿಟ್ ಬಂದುಬಿಟ್ಟು ಟೆನ್ ತೌಸಂಡ್ ಇರುತ್ತೆ. ಸೆಕ್ಯೂರಿಟಿ ಡೆಪಾಸಿಟ್ ಯಾಕೆ ತಗೊಳ್ತಾರೆ ಅಂತ ಹೇಳಿದರೆ, ಕಂಪ್ನಿಯವರು ನಿಮಗೆ ಆರರಿಂದ ಎಂಟು ಲಕ್ಷ ರೂಪಾಯಿ ಕಾರ್ನ ಪ್ರೊವೈಡ್ ಮಾಡ್ತಾರೆ. ಸೊ ಒಂದು ವೇಳೆ ಮುಂದೆ ಹೋಗಿ ಏನಾದ್ರು ಆಕ್ಸಿಡೆಂಟ್ ಆಯಿತು, ಏನಾದ್ರು ಪ್ರಾಬ್ಲಮ್ ಆಯಿತು ಅಂತ ಹೇಳಿದರೆ ನಿಮ್ಮ ಅಮೌಂಟ್ ಒಂದು ವೇಳೆ ನಿಮ್ಮ ಕಡೆಯಿಂದ ಏನೂ ತಪ್ಪಿಲ್ಲ ಅಂದರೆ ಓಕೆ, ಸೊ ಕಂಪ್ನಿಯವರೇ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಇಲ್ಲ ನಿಮ್ಮ ಕಡೆಯಿಂದ ತಪ್ಪಿದೆ ಅಂದರೆ ಆ ಒಂದು ಅಮೌಂಟಲ್ಲಿ ನಿಮ್ಮ ಅಮೌಂಟ್ನ ಮುರ್ಕೊಳ್ತಾರೆ. ಸೊ ಹಾಗಾಗಿನೇ ಸೆಕ್ಯೂರಿಟಿ ಡೆಪಾಸಿಟ್ನ ತಗೊಳ್ಳೋದು. ಒಂದು ವೇಳೆ ಏನು ಪ್ರಾಬ್ಲಮ್ ಆಗಿಲ್ಲ, ನೀವು ಸೆಕ್ಯೂರಿಟಿ ಡೆಪಾಸಿಟ್ ಮಾ ಅಮೌಂಟ್ ಪೇ ಮಾಡಿ ಗಾಡಿ ತಗೊಂಡಿದ್ದೀರಾ, ನೆಕ್ಸ್ಟ್ ನೀವು ಬಿಟ್ಟು ಹೋಗ್ತಾ ಇದ್ದೀರಾ ಅಂದರೆ ಆ ಒಂದು ಸೆಕ್ಯೂರಿಟಿ ಡೆಪಾಸಿಟ್ ಅಮೌಂಟ್ ನೀವು ಏನು ಪೇ ಮಾಡ್ತೀರಾ ಆ ಒಂದು ಅಮೌಂಟ್ ನಿಮಗೆ ರೀಫಂಡ್ನ ಮಾಡ್ತಾರೆ. ಅದು ಆದಮೇಲೆ ಬಂದುಬಿಟ್ಟು ಇಲ್ಲಿ ಎರಡು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ತಗೊಳ್ತಾರೆ. ಸೊ ಈ ಒಂದು ಎರಡು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಎದಕ್ಕೆ ಅಂತ ಹೇಳಿದರೆ ಇಲ್ಲಿ ಡಾಕ್ಯುಮೆಂಟ್ ಚಾರ್ಜಸ್ ಅಂತ ಇರುತ್ತೆ. ಸೊ ಈ ಒಂದು ಅಮೌಂಟ್ ಯಾವುದೇ ಥರ ನಿಮಗೆ ರೀಫಂಡ್ ಆಗೋದಿಲ್ಲ. ಇವಾಗ ಬಂದುಬಿಟ್ಟು ನೀವು ಒಂದು ವೇಳೆ ವ್ಯಾಗ್ನರ್ ತಗೊಳ್ತಿದ್ದೀರಾ ಅಂತ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ಸೆಕ್ಯೂರಿಟಿ ಡೆಪಾಸಿಟ್ ಇರುತ್ತೆ. ರೆಂಟಲ್ ಬಂದುಬಿಟ್ಟು ಒಂದು ದಿನಕ್ಕೆ ಎಂಟುನೂರ ಒಂದು ಸಾವಿರ ತನಕ ಇರುತ್ತೆ. ಒಂದು ವೇಳೆ ಇಲ್ಲಿ ಸ್ಯಾಲ್ರಿ ಬಂದುಬಿಟ್ಟು ವಾರಕ್ಕೊಂದ್ಸಲ ಆಗುತ್ತೆ. ಊಬರ್ I D attach ಮಾಡ್ತಾರಲ್ಲ, ಸೊ ವಾರಕ್ಕೊಂದ್ಸಲ ಸ್ಯಾಲ್ರಿ ಆಗುತ್ತೆ. ಆ ಒಂದು ವಾರದಲ್ಲಿ ಒಂದ್ಸಲ ನಿಮ್ದು ಏನು ಅರ್ನ್ ಮಾಡಿರ್ತೀರ ಪ್ರತಿಯೊಂದು ಅಮೌಂಟನ್ನು ಕೂಡ ಡಿಡಕ್ಟ್ ಮಾಡ್ತಾರೆ. ಅಂದರೆ ರೆಂಟಲ್ಲಿ ಏನಿರುತ್ತೆ ಡಿಡಕ್ಟ್ ಮಾಡ್ತಾರೆ.
ಡೈಲಿ ರೆಂಟಲ್ ಬಂದುಬಿಟ್ಟು ಎಲೆಕ್ಟ್ರಿಕಲ್ ವೆಹಿಕಲ್ಗೆ ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ಸಾವಿರದ ಎಂಟುನೂರು ರೂಪಾಯಿ ಹೇಗೆ ಕಟ್ಟಾಗುತ್ತೆ ಅಂತ ಹೇಳಿದರೆ, ನಿಮಗೇನು ಊಬರ್ ಗಾಡಿ, ಊಬರ್ ಜೊತೆ ಇವರು ಅಟ್ಯಾಚ್ಮೆಂಟ್ ಮಾಡಿರ್ತಾರೋ, ಸೊ ಏನು ರೈಡ್ನ ನೀವು ತಗೊಳ್ತೀರೋ, ಸೊ ಆ ಒಂದು ರೈಡಲ್ಲಿ ಡಿವೈಡ್ ಆಗುತ್ತೆ. ಒಂದು ವಾರದಲ್ಲಿ ನೀವು ಎಷ್ಟು ರೈಡ್ ತೊಗೊಂಡಿರೋ, ಒಂದು ವೇಳೆ ನೂರ ಹತ್ತಕ್ಕಿಂತ ಹೆಚ್ಚಿಗೆ ರೈಡ್ ತೊಗೊಂಡಿದ್ರೆ ನಿಮ್ಮ ರೆಂಟಲ್ ಅಮೌಂಟ್ ಕೂಡ ಡೈಲಿ ಅದು ಕಡಿಮೆ ಆಗುತ್ತೆ. ಸೊ ವಾರದಲ್ಲಿ ಒಂದ್ಸಲ ಸ್ಯಾಲ್ರಿ ಆಗೋದ್ರಿಂದ ರೆಂಟಲ್ ಅಮೌಂಟ್ ಎಲ್ಲ ಡಿಡಕ್ಟ್ ಆಗಿ ರಿಮೈನಿಂಗ್ ಏನು ಸ್ಯಾಲ್ರಿ ಇದೆ ಅದು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. ಓಕೆ, ಸೊ ಇದು ಎಲೆಕ್ಟ್ರಿಕಲ್ ಆಯಿತು. ಇವಾಗ ಮಾತಾಡಿದ್ರೆ C N G and petrol variant ಮಾತಾಡಿದ್ರೆ ಇವ್ರ ಕಡೆ ಬಂದುಬಿಟ್ಟು ವ್ಯಾಗ್ನರ್ ಇದೆ, ಸ್ವಿಫ್ಟ್ ಡಿಸೈರ್ ಇದೆ, ಸೊ ಬಹಳಷ್ಟು ಕಾರ್ಸ್ ಇದೆ. ಇದರಲ್ಲಿ ಬಂದುಬಿಟ್ಟು ಮಿನಿಮಮ್ ನೀವು ವ್ಯಾಗ್ನರೇ ಹಿಡ್ಕೊಂಡ್ರು ಕೂಡ ನಿಮ್ಮ ಸೆಕ್ಯೂರಿಟಿ ಡೆಪಾಸಿಟ್ ಬಂದುಬಿಟ್ಟು ಟೆನ್ ತೌಸಂಡ್ ಇರುತ್ತೆ. ಆ್ಯಂಡ್ ಡೈಲಿ ರೆಂಟಲ್ ಬಂದುಬಿಟ್ಟು ಎಂಟುನೂರಿಂದ ಒಂದು ಸಾವಿರ ತನಕ ಇರುತ್ತೆ. ಒಂದು ವೇಳೆ ನೀವು ವಾರದಲ್ಲಿ ಒಂದು ಸಲ ಸ್ಯಾಲ್ರಿ ಆಗುತ್ತಲ್ವ, ಒಂದು ವೇಳೆ ವಾರದಲ್ಲಿ ಒಂದು ಸರಿ ನೀವೇನಾದರೂ ಅಂದರೆ ಸಾರಿ ಓವರಾಲ್ ವಾರದಲ್ಲಿ ಏನಾದರೂ ನೂರ ಹತ್ತಕ್ಕಿಂತ ಹೆಚ್ಚಿಗೆ ರೈಡ್ ಮಾಡಿದಿರ ಅಂತ ಹೇಳಿದರೆ ಒಂದು ವೆಹಿಕಲ್ಲಿ ನಿಮ್ಮ ರೆಂಟಲ್ ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ಇಲ್ಲಿ ಕೂಡ ನಿಮಗೆ ಊಬರ್ಗೆ ಅಟ್ಯಾಚ್ ಮಾಡಿಕೊಡ್ತಾರೆ. ವಾರಕ್ಕೊಂದ್ಸಲಿ ಸ್ಯಾಲ್ರಿ ಇರುತ್ತೆ, ಆ ರೆಂಟಲ್ ಕಟ್ಟಾಗಿ ನಿಮಗೆ ಸ್ಯಾಲ್ರಿ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಬರುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಈ ಒಂದು ಎಲೆಕ್ಟ್ರಿಕಲ್ ಆಗಿರ್ಬೋದು, C N G petrol variant ಆಗಿರ್ಬೋದು, ಸೊ ನಾನು ಹೆಚ್ ಆರ್ ನಂಬರ್ನ ಕೊಟ್ಟಿದ್ದೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಒಂದು ವೇಳೆ ಸೆಕ್ಯೂರಿಟಿ ಡೆಪಾಸಿಟ್ ಕಡಿಮೆ ಇದೆ ಅಂದರೆ ಪ್ಲೀಸ್ ಅವ್ರ ಜೊತೆ ಮಾತಾಡಿ, ಅವ್ರು ಹೆಲ್ಪ್ ಮಾಡ್ತಾರೆ. ರಿಮೈನಿಂಗ್ ಅಮೌಂಟ್ ಏನಿದೆ ಅದು ನಿಮ್ಮ ಸ್ಯಾಲ್ರಿಲಿ ಕಟ್ ಆಗುತ್ತೆ. ಸೆಕ್ಯೂರಿಟಿ ಡೆಪಾಸಿಟ್ ನೀವು ಏನು ಪೇ ಮಾಡಿರ್ತೀರ ಆ ಒಂದು ಅಮೌಂಟು ನೀವು ಒಂದು ವೇಳೆ ಕೆಲಸ ಬಿಟ್ಟು ಹೋಗ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಅಮೌಂಟ್ ನಿಮಗೆ ರೀಫಂಡ್ ಆಗುತ್ತೆ. ರಿಮೈನಿಂಗ್ ಡಾಕ್ಯುಮೆಂಟ್ ಚಾರ್ಜಸ್ ಇರುತ್ತಲ್ವ, ಅದು ಯಾವುದೇ ಥರ ರೀಫಂಡ್ ಆಗೋದಿಲ್ಲ. ಓಕೆ, ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದೆ ನಾನು ಹೇಳಿದ್ದೀನಲ್ವ, ಸೊ ಒಂದು ಹೆಚ್ ಆರ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗಿ ಹೆಲ್ಪ್ ಮಾಡ್ತಾರೆ. ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಈ ವಿಡಿಯೋ ರಿಲೇಟೆಡ್ ಏನೇ ಡೌಟ್ ಇದ್ದರೂ ಪ್ಲೀಸ್ ಕೆಳಗಡೆ ಕಮೆಂಟ್ ಮಾಡಿ. ಒಂದು ವೇಳೆ ನಿಮ್ಮ ಫ್ರೆಂಡ್ಸಿಗೆ ಏನಾದರೂ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ ಅಂದರೆ ಪ್ಲೀಸ್ ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಫ್ಯೂಚರಲ್ಲಿ ಯಾವುದೇ ಥರ ಜಾಬ್ ರಿಲೇಟೆಡ್ ಅಪ್ಡೇಟ್ಸ್ ಬಂದರೆ ಆಲ್ ಓವರ್ ಬ್ಯಾಂಗ್ಳೂರು ಈ ಒಂದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋನು ಕೂಡ ಲೈಕ್ ಮಾಡಿ. ಧನ್ಯವಾದ ಸ್ನೇಹಿತರೆ.